ಯಡಿಯೂರಪ್ಪನವ್ರು ಮಾಡಿಕೊಟ್ರು ಕುಮಾರಸ್ವಾಮಿಗೆ ಅನುಕೂಲ ಆಗಲಿ ಅಂತ.
ನಾನು ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ನಮ್ಮ ಹೋರಾಟ ಆಗಿತ್ತು. ನನ್ನ ಅವರ ಹೋರಾಟ ಯಾವ ರೀತಿ ಇತ್ತು ಅನ್ನೋದು ಗೊತ್ತಿದೆ ನಿಮಗೆ. ಯಡಿಯೂರಪ್ಪನವ್ರು ನನಗೂ ನನಗೋಸ್ಕರ ಮಾಡ್ಕೊಡೋಕ್ಕೆ ಸಾಧ್ಯವಾ? ಆಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ನಾನು ಯಾರ ಹತ್ರನೂ ತಪ್ಪು ಮಾಡಿ ಅಯ್ಯೋ ನಾನು ಮಾಡಿಬಿಟ್ಟಿದ್ದೀನಿ, ಅಯ್ಯೋ ನನ್ನ ಉಳಿಸಿ ಅಂತ ಹೇಳಿ ಇಂದು ಇನ್ ಇದುವರೆಗೂ ಯಾರ ಹತ್ರನೂ ಕೈ ಕಟ್ಟಿ ಹಾಕಿ ನಿಂತಿಲ್ಲ ನಾನು. ನಾನು ನೂರು ಬಾರಿ ಹೇಳಿದ್ದೇನೆ, ಯಾವುದಾದ್ರೂ ಒಂದು ಸಣ್ಣ ತಪ್ಪನ್ನು ನನ್ನ ಅಧಿಕಾರ ಅವಧಿ ಮಿಸ್ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ಹೊರಗಡೆ ಬಂದರೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಐದು ಸೆಕೆಂಡು ರಾಜಕಾರಣದಲ್ಲಿ ಇರಲ್ಲ ನಾನು. ಈ ಥರ ಅಯ್ಯೋ ಸಂಗೊಳ್ಳಿ ರಾಯಣ್ಣನ್ನ ಸಂಗೊಳ್ಳಿ ರಾಯಣ್ಣನ್ನ ಹಿಡ್ಕೊಟ್ಟರು, ಕೊಲೆ ಮಾಡಿದವರು, ಸಾಯಿಸ್ಬಿಟ್ಟವರು, ನಮ್ಮರೇ ನಮ್ಮರೇ ದಿನಾ ಭಾಷಣ. ಅದೇ ರೀತಿ ಈಗ ನನ್ನ ಮೇಲೂ ನಮ್ಮ ಹಿತಶತ್ರುಗಳಂತೂ ಅಂತೂ ಸ್ವಪಕ್ಷೀಯ
ಬಟ್ ಅದು ಡಿನೋಟಿಫಿಕೇಶನ್ ಆಗಿದೆ ಸರ್, ಅದು ಡಿನೋಟಿಫಿಕೇಶನ್ ಆಗಿದೆ ಸರ್.
ಇದು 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 ಹಾಂ
ಅವರು ಅವ್ರು ಕೇಳಿ ಅವ್ರು ಹೇಳ್ತಾ ಇದಾರಲ್ಲ
ಯಾವುದು
ಆ ಜಾಗ ಆ ಜಾಗ ಏನ್ ಹೇಳ್ತಾರೆ, ಒಂದ್
ಜಮೀನು ಒಂದೂವರೆ ಆ ಪ್ರಾಪರ್ಟಿ
ಪ್ರಾಪರ್ಟಿ ಸರ್, ಒಂದ್
ಎಕರೆ ಹತ್ತು
ಡಿನೋಟಿಫಿಕೇಶನ್ ಆಗಿದೆಯಾ?
ಎಕರೆ ಹತ್ತು ಗುಂಟೆ.
ಗುಂಟೆ ಏನ್ ಹೇಳ್ತಾ ಇರೋದು
ಅದು ಡಿನೋಟಿಫಿಕೇಶನ್ ಆಗಿದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿದೆ.
ಓಕೆ, ಅದು ಅಲ್ಲ, ಅದು ನಿಮ್ಮ
ಅದ್ರ ಅದ್ರಲ್ಲಿ ನಿಮ್
ಒಂದು ನಿಮಿಷ ಬ್ರದರ್,
ನಿಮ್ಮ ಮಿಸ್ಸಸ್ ಅವರ
ಪಾತ್ರ ಏನಿಲ್ಲ ಅಂತ ನೀವು ಹೇಳ್ತಾ ಇರೋದು.
ನನ್ನ ಪಾತ್ರ ನಂದೇನಿದೆ?
ಅಲ್ಲ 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 ನಿಮ್ಮ ಮಿಸ್ಸಸ್ ಅವರ ಅಂದರೆ ನಿಮ್ಮ ಅತ್ತೆ ಅವರು ತಗೊಂಡಿರೋದು ಸತ್ಯನಾ ಸರ್ ಅದು?
ಹಾಂ, ತಗೊಂಡಿದ್ದಾರೆ, ರೆಕಾರ್ಡೇ ಇದೆ.
ಓಕೆ ಓಕೆ ಹ್ಞೂ
ಏನು ಕಾನೂನು ಬಾಹಿರವಾಗಿ ಮಾಡಿದಾರಾ? ಇಲ್ಲ ಬಿಡಿಯಾಗಿ ಟೋಪಿ ಹಾಕಿ ಮಾಡೋರಾ? ಬಿಡಿಯಾಗಿ ಟೋಪಿ ಹಾಕ್ಬಿಟ್ಟು ಮಾಡೋರಾ? ಆ ಥರ ಇದ್ರೆ ಹೇಳಿ. ಇಲ್ಲಿ ಹದಿನಾಲ್ಕು ಸೆಕೆಂಡ್ ಅವರಲ್ಲ, ಯಾವುದೋ ಪ್ರಾಪರ್ಟಿ, ಯಾವೊಂದೋ ಪ್ರಾಪರ್ಟಿ
ಬಟ್ ಡಿನೋಟಿಫಿಕೇಶನ್ ಆಗಿದೆ, ನಿಮ್ಮ ಅತ್ತೆಯವ್ರು ತಗೊಂಡ್ರೆ ಸತ್ಯ, ಬಟ್ ಕಾನೂನು ಕಾನೂನಾತ್ಮಕ
ಡಿನೋಟಿಫಿಕೇಶನ್ ಅಲ್ಲಿ ಕಾ ನೆನ್ನೆ ಅವರು ರೆಕಾರ್ಡ್ನೇ ಬಿಡುಗಡೆ ಮಾಡಿಲ್ವಾ?
ಅಲ್ಲ, ಅದಕ್ಕೆ ಅಲ್ಲಿಗೆ ನೀವು ಕಾನೂನಾತ್ಮಕ.
ಇದು ಎಲ್ಲದರ ಬಗ್ಗೆ ಆಲ್ರೆಡಿ ತನಿಖೆಗಳಾಗೋಗಿದೆ.
ಹ್ಞೂ ಓಕೆ.
ತನಿಖೆಗಳಾಗಿ ಇದರಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ, ಕಾನೂನುಬದ್ಧವಾಗಿದೆ ಇದು ಅಂತೇಳಿ ಎಲ್ಲ ತೀರ್ಮಾನಗಳು ತನಿಖೆಯ ವರದಿಗಳಲ್ಲಿ ಮಾಡ್ಕೊಂಡಾಗಿದೆ ಅವರು. ಅದಕ್ಕೆ ಅದನ್ನು ತನಿಖೆನ ಆದ ನಂತರ ಕ್ಲೋಸ್ ಮಾಡಿಲ್ಲ, ಹಂಗೆ ಜೀವ ಇಟ್ಕೊಂಡು ಕೂತ್ಕೊಂಡವ್ರೆ.
ಅಂದ್ರೆ ಇದು ಟಾರ್ಗೆಟ್ ಕುಮಾರಸ್ವಾಮಿ ಅಂತನಾ ಅಥವಾ ಏನಿದು ಅಂತ?
ಅದರಲ್ಲಿ ಸಂಶಯನೇ ಇಟ್ಕೋಬೇಡಿ ಬ್ರದರ್, ನಾನೇನು ಎಲ್ಲೂ ಹೋಗಲ್ಲ. ಟಾರ್ಗೆಟ್ ಕುಮಾರಸ್ವಾಮಿ ಎಲ್ಲಿ ಹಿಡಿಬೇಕು, ಇನ್ನು ಏನು ಮಾಡೋದು ಏನು ಮಾಡೋದು, ಪಾಪ ಒದ್ದಾಡ್ತಾವ್ರೆ.
ಅಲ್ಲ, ಯಾಕೆಂದರೆ ಆರೋಪ ಮಾಡಿರೋ
ಇಷ್ಟು ಸರ್ಕಾರ ಕೈಲಿ ಇಟ್ಕೊಂಡವ್ರ ಯೋಗ್ಯತೆಗೆ ಯಾವುದಾದ್ರೂ ಒಂದು ಹೊಸ ಸಬ್ಜೆಕ್ಟ್ನಾದ್ರು ಹುಡ್ಕೋದೋ ಹುಡ್ಕ್ಬೇಕೋ ಬೇಡವೋ?
ಯಾಕೆಂದರೆ
ಇದು ಯಾವಾಗ ನಾನು ಆಗಿನ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಲ್ಲ, ಹಲವಾರು ವಿಷಯಗಳಲ್ಲಿ ಇರಿಸುಮುರುಸು ಮಾಡಿದ್ನಲ್ಲ, ಆ ಹಿನ್ನೆಲೆಯಲ್ಲಿ ಈ ಕೇಸನ್ನು ಹಾಕಿಸ್ತಾರೆ. ನಾನೊಂದು ಎ ಪಾರ್ಟಿ ಅದಂತೂ ಎ ಟು ಮಾಡಿ ಮಾಡಿ ಹಾಕ್ಸಿರ್ತಕ್ಕಂಥದ್ದು ಇದು ಕೇಸು. ಇದರಲ್ಲಿ ನಾನು ನನ್ನ ಜೀವನದಲ್ಲಿ ಎಂದೂ ಸಹ ಯಡಿಯೂರಪ್ಪನವರು ನಾಲ್ಕು ಕೇಸ್ ಹಾಕ್ಸವ್ರೆ, ಯಡಿಯೂರಪ್ಪನವರು ನಾಲ್ಕು ಕೇಸ್ ಹಾಕ್ಸಿದ್ರು. ಅದು ಅದೆಂಥದ್ದು ಸಾಯಿ ವೆಂಕಟೇಶ್ವರ ಸಾಯಿ ವೆಂಕಟೇಶ್ವರ ಅಂತಾರಲ್ಲ, ಇವ್ರು ಮಾಡಿದ ಕೇಸಲ್ಲ ಅದು, ಯಡಿಯೂರಪ್ಪನ ಕಾಲದಲ್ಲೇ ಆಗಿರೋ ಕೇಸ್ ಅದು.
ಈ ಕೇಸು ತನಿಖೆ ಮುಗ್ದಿದೆ ಅಲ್ಲಿಗೆ.
ಈ ಕೇಸ್ ತನಿಖೆ ಆಗೋಗಿ ಎಷ್ಟೋ ವರ್ಷ ಆಗಿದೆ, ಹಿಡ್ಕೊಂಡು
ಸರ್
ಎಷ್ಟೋ ವರ್ಷ ಆಗಿದೆ.
ಕೂತವ್ರೆ.
ಸರ್ ಇದು ಇರಪ್ಪ ಸರ್, ಈಗ ಸರ್.
ಸರ್, ಅಂದ್ರೆ ಅವರು ನೋಟಿಫಿಕೇಶನ್ ಆಗಿರೋ ಜಾಗನ ನೋಟಿಫಿಕೇಶನ್ ಮಾಡಿ.
ಒಂದು ನಿಮಿಷ.